ಅರ್ಟಿಕೇರಿಯಾ ಅಥವಾ ಶೀತಪಿತ್ತದ ಮತ್ತೊಂದು ರೆಸಿಪಿ ಬಂದು ಹೆಸರು ಕಾಳು ಕಿಚಡಿ. ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಹೆಸರು ಕಾಳು ಕಿಚಡಿ ಬೇಕಾಗಿರುವ ಸಾಮಗ್ರಿಗಳು: ಹೆಸರು ಕಾಳು, ಅಕ್ಕಿ, ಕಾಳು ಮೆಣಸಿನ ಪುಡಿ, ಜೀರಿಗೆ, ಸಾಸಿವೆ, ಕರಿಬೇವು, ಅರಿಶಿನ, ಸೈಂಧವ ಉಪ್ಪು, ತುಪ್ಪ. ಹೆಸರೇ ಹೇಳೋ ಹಾಗೆ ಹೆಸರು ಕಾಳು ಕಿಚಡಿ. ಸೊ ಇಲ್ಲಿ ಮೇನ್ ಆಗಿ ಬೇಕಾಗಿರುವಂಥದ್ದೇ ಹೆಸರು ಕಾಳು. ಇದನ್ನ ರಾತ್ರಿ ಪೂರ್ತಿ ನೆನೆಸಿಟ್ಟಿರುವಂಥದ್ದು, ಇಲ್ಲ ಒಂದು 5 ಅವರ್ ಆದರೂ ಸರಿ ನೆನೆಸಿಟ್ಟಿರುವಂಥ ಹೆಸರು ಕಾಳನ್ನ 2 ಚಮಚ ಅಷ್ಟು ಇದಕ್ಕೆ ನಾನು ಸೇರಿಸ್ತೀನಿ. ಈ ಕುಕ್ಕರ್ಗೆ ಒಂದು 2 ಲೋಟ ಅಷ್ಟು ನೀರನ್ನು ಹಾಕೊಳ್ಳೋಣ. ಮತ್ತು ಇನ್ನು ಕಿಚಡಿಗೆ ಬೇಕಾಗಿರುವಂಥದ್ದು ಅಕ್ಕಿ. ಇದನ್ನು ಕೂಡ ಒಂದು 2 ಅವರ್ ನೆನೆಸಿಟ್ಟಿದೆ. ಸೊ ಈ ಅಕ್ಕಿ ಈಗ ನಾನು ಅದನ್ನು 2 ಚಮಚ ಹಾಕಿರೋದ್ರಿಂದ ಇದನ್ನು 4 ಚಮಚ, ಅಂದರೆ 1ಕ್ಕೆ 2ರಷ್ಟು ಅಕ್ಕಿನ ಸೇರಿಸ್ಕೋಬೇಕು. ಇದಕ್ಕೆ 1ರಿಂದ 2 ಚಿಟಿಕೆ ಅಷ್ಟು ಅರಿಶಿನ ಮತ್ತು ರುಚಿಗೆ ಬೇಕಾಗಿರುವಷ್ಟು ಸೈಂಧವ ಉಪ್ಪು, ಒಂದು ಅರ್ಧ ಚಮಚ ಅಥವಾ ಮುಕ್ಕಾಲು ಚಮಚ ಅಷ್ಟು ಸೈಂಧವ ಉಪ್ಪು. ಇದಿಷ್ಟನ್ನು ಒಂದು 2ರಿಂದ 3 ವಿಷಿಲಷ್ಟು ನಾವೀಗ ಬೇಯಿಸ್ಕೊಳ್ಳೋಣ. ಕಿಚಡಿ ಅಂದ ತಕ್ಷಣ ಹೆಸರು ಬೇಳೆ ಪೊಂಗಲ್, ಹೆಸರು ಬೇಳೆ ಅನ್ನ ಈ ರೀತಿ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಎಷ್ಟೋ ಸಲ ಈ ಹೆಸರು ಬೇಳೆ ಅನ್ನ ಅಥವಾ ಈ ಪೊಂಗಲ್ಗೂ ಕೂಡ ಸಾಕಷ್ಟು ಜನ ಮಸಾಲೆ ರುಬ್ಬಿ ಹಾಕ್ತಾರೆ. ಹಸಿಮೆಣಸಿನ್ಕಾಯಿ, ಕೊಬ್ಬರಿ ಎಲ್ಲ ರುಬ್ಬಿ ಹಾಕುವಂಥದ್ದು, ಇಲ್ಲ ಕೊಬ್ಬರಿನ ತುರಿದು ಮೇಲ್ಗಡೆ ರುಚಿಗೋಸ್ಕರ ಹಾಕುವಂಥದ್ದು, ಈ ರೀತಿ ಎಲ್ಲ ಮಾಡ್ತಾ ಹೋಗ್ತಾರೆ. ಮೊದಲನೇದಾಗಿ ಈ ಶೀತಪಿತ್ತ ಸಮಸ್ಯೆ ಇದ್ದಾಗ ಕೆಲವೊಬ್ಬರಲ್ಲಿ ಹೆಸರು ಬೇಳೆ ಕೂಡ, ಅಂದರೆ ಹೈ ಪ್ರೋಟೀನ್ ಕಂಟೆಂಟ್ ಇದ್ದಷ್ಟು ಕೂಡ ಅಲರ್ಜಿಕ್ ಜಾಸ್ತಿ ಆಗುತ್ತೆ. ಈಗ ಚಿಕನ್ ತಿಂದರೆ ಜಾಸ್ತಿ ಆಗುತ್ತೆ, ಮೊಟ್ಟೆ ತಿಂದರೆ, ಮಶ್ರೂಮ್ ತಿಂದರೆ, ಹಾಗೆ ಹೈ ಪ್ರೋಟೀನ್ ಇರುವಂತಹ ಕಡಲೆ ಬೀಜ ಇರ್ಬೋದು, ಕಾಳುಗಳಿರ್ಬೋದು, ಅದು ಕೂಡ ಜಾಸ್ತಿ ಮಾಡುತ್ತೆ. ಹಾಗಾಗಿ ಇಲ್ಲಿ ಮೊದಲನೇದು ಹೆಸರು ಬೇಳೆ ಉಪಯೋಗಿಸ್ತಿಲ್ಲ, ಹೆಸರು ಕಾಳು ಉಪಯೋಗಿಸ್ತಾ ಇದ್ದೀವಿ. ಹೆಸರು ಕಾಳಲ್ಲಿ ಹೆಸರು ಬೇಳೆಗಿಂತ ಈಸಿಯಾಗಿ ಡೈಜೆಸ್ಟಬಲ್ ಆಗುವಂಥ ಪ್ರೋಟೀನ್ ಇದೆ, ಹಾಗೆ ಅಲರ್ಜಿ ಫ್ಯಾಕ್ಟರ್ನ ಜಾಸ್ತಿ ಮಾಡ್ದಲೇ ಇರುವಂತಹ ಶಕ್ತಿ ಕಾಳಲ್ಲಿದೆ. ಹಾಗಾಗಿ ಹೆಸರು ಕಾಳನ್ನು ಉಪಯೋಗಿಸ್ತಾ ಇದ್ದೀವಿ. ಮತ್ತೆ ಇಲ್ಲಿ ಯಾವುದೇ ರೀತಿಯಾದಂತಹ ಮಸಾಲೆ ಹಾಕುವಂಥದ್ದು, ಹಸಿಮೆಣಸಿನ್ಕಾಯಿ ಹಾಕುವಂಥದ್ದು, ಕೊಬ್ಬರಿ ಹಾಕುವಂಥದ್ದು ಮಾಡಬೇಡಿ. ಇಲ್ಲಿ ರುಚಿ ಮುಖ್ಯ ಅಲ್ಲ, ಆರೋಗ್ಯ ಮುಖ್ಯ. ಇದು ರುಚಿಯಾಗೇ ಇರುತ್ತೆ, ಆದರೆ ಅತಿ ಹೆಚ್ಚು ರುಚಿನ ನೀವು ನೋಡಕ್ಕೆ ಹೋದಾಗ ಏನಾಗುತ್ತೆ, ಅದು ಮತ್ತೆ ಟ್ರಿಗರಿಂಗ್ ಫ್ಯಾಕ್ಟರ್ ಆಗಿ ಈ ಶೀತಪಿತ್ತ ಅನ್ನುವಂತಹ ಸಮಸ್ಯೆನ ಹೆಚ್ಚು ಮಾಡ್ತಾನೆ ಹೋಗುತ್ತೆ. ಇನ್ನು ಈಗಾಗಲೇ ಡಾಕ್ಟರ್ ರೇಖಾ ಅವರು ತಿಳಿಸ್ಕೊಟ್ಟ ಹಾಗೇನೆ ಇನ್ಕಂಪ್ಯಾಟಬಲ್ ಫುಡ್ಸ್ ಅಂದರೆ ಈಗ ಈ ಪೊಂಗಲ್ ಅಥವಾ ಈ ಕಿಚಡಿ ಏನಿದೆ ಇಷ್ಟ ಆಗಲ್ಲ ಅಂತ ಹೇಳಿ ಮೊಸರನ್ನ ಸೇರಿಸಿ ತಿನ್ನುವಂಥದ್ದು, ಇಲ್ಲ ಇದ್ರ ಜೊತೆ ಒಂದು ಬಾಳೆಹಣ್ಣು ಇಟ್ಕೊಂಡು ತಿನ್ನುವಂಥದ್ದು, ಇಲ್ಲ ಇದಕ್ಕೊಂದು ಚಟ್ನಿ, ಅದರಲ್ಲೂ ಕಡಲೆ ಬೀಜ ಚಟ್ನಿನೋ ಇಲ್ಲ ಬದನೆಕಾಯಿ ಚಟ್ನಿನೋ ಈ ರೀತಿ ಮಾಡಿ ತಗೊಳ್ಳೋವಂಥದ್ದನ್ನು ಮಾಡಬೇಡಿ. ಎಷ್ಟೋ ಸಲ ಇದಕ್ಕೆ ಹುಣಸೆ ಹಣ್ಣು ಹುಳಿ ಹಾಕಿ ಮಾಡಿರುವಂಥ ಗೊಜ್ಜನ್ನ ಮಾಡಿ ತಗೋತಾರೆ, ಅದನ್ನು ಕೂಡ ಮಾಡಬೇಡಿ. ಪ್ಲೇನ್ ಆಗಿರುವಂತಹ ಈ ಕಿಚಡಿನ ತಗೊಳ್ಳೋದ್ರಿಂದ ತಿಂಡಿಗೂ ತಗೋಬೋದು, ಮಧ್ಯಾಹ್ನ ಇಲ್ಲ ರಾತ್ರಿ ಊಟಕ್ಕೆ ಕೂಡ ತಗೋಬೋದು, ಮಾಡೋದು ಕೂಡ ಸುಲಭ. ಹಾಗೆ ಇದು ಶೀತಪಿತ್ತ ಕಾಯಿಲೆನ ನಿವಾರಣೆ ಮಾಡೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ.
ಈಗ ಇದು 3 ವಿಷಲ್ ಆಗಿದೆ. ಸೊ ಇದನ್ನ ಒಂದು ಸೈಡ್ಗೆ ಇಡೋಣ. ಈಗ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ಳೋಣ. ಮತ್ತೆ ಇಲ್ಲಿ ಒಗ್ಗರಣೆಗೆ ಬಳಸುವಂಥದ್ದು ತುಪ್ಪ. ತುಪ್ಪ ಇದಕ್ಕೆ ಬೇಕಿದ್ರೆ 2ರಿಂದ 3 ಚಮಚ ಅಷ್ಟು ಕೂಡ ಹಾಕ್ಬೋದು. ಈಗ ನಾನೊಂದು 2 ಚಮಚ ಹಾಕಿದ್ದೀನಿ. ತುಪ್ಪಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ. ಸಾಸಿವೆ ಮತ್ತು ಜೀರಿಗೆ ಬೇಯ್ತಿದ್ದ ಹಾಗೇನೆ ಕರಿಬೇವು. ಇಲ್ಲಿ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಶುಂಠಿ ಯಾವುದನ್ನು ಉಪಯೋಗಿಸ್ತಾ ಇಲ್ಲ. ಖಾರಕ್ಕೆ ಬೇಕಿದ್ರೆ ಕಾಳು ಮೆಣಸಿನ ಪುಡಿ ಸ್ವಲ್ಪ ಹಾಕೋಬೋದು. ಆದಷ್ಟು ಖಾರ ಅವಾಯ್ಡ್ ಮಾಡೋದು ಒಳ್ಳೆಯದು, ಹಾಗೆ ತಿನ್ನೋದಿದ್ರೂ ಒಳ್ಳೆಯದು. ಬೇಕೇ ಬೇಕಂದರೆ ಮೇಲ್ಗಡೆ ಕಾಳು ಮೆಣಸಿನ ಪುಡಿ ಉದುರಿಸ್ಕೊಂಡು ತಿನ್ಬೋದು. ಸೊ ಈ ಒಗ್ಗರಣೆ ಕೂಡ ರೆಡಿ ಇದೆ. ಈಗ ಈ ಕುಕ್ಕರ್ ತಣ್ಣಗಾಗ್ತಿದ್ದ ಹಾಗೆ ಈ ಒಗ್ಗರಣೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಕುಕ್ಕರ್ ತಣ್ಣಗಾಗಿದೆ, ಪ್ರೆಷರ್ ಕೂಡ ಬಿಟ್ಟಿದೆ. ಈಗ ಈ ಒಗ್ಗರಣೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗಾಗಲೇ ಉಪ್ಪು ಹಾಕಿರೋದ್ರಿಂದ ಮತ್ತೆ ಉಪ್ಪು ಹಾಕ್ಬೇಕಂತೇನಿಲ್ಲ, ಬೇಗ ಹಾಕಿದೆ. ಉಪ್ಪು ಕಡಿಮೆ ಇದ್ದರೆ ಮೇಲ್ಗಡೆ ಹಾಕ್ಕೊಂಡು ತಿನ್ಬೋದು. ಈಗ ಒಗ್ಗರಣೆನೂ ಹಾಕಿ ರೆಡಿ ಇದೆ. ಈಗ ಇದನ್ನು ಬಗ್ಗಿಸ್ಕೊಳ್ಳೋಣ. ಉಪ್ಪು ಬೇಕಿದ್ದರೆ ಮೇಲ್ಗಡೆ ಒಂದು ಸ್ವಲ್ಪ ಉದುರಿಸ್ಕೊಳ್ಳಿ, ಯಾಕಂದರೆ ಅತಿ ಹೆಚ್ಚು ಉಪ್ಪಿನಂಶ ಕೂಡ ಬೇಡ. ಮತ್ತು ಈಗಾಗಲೇ ಹೇಳ್ದ ಹಾಗೆ ಖಾರಕ್ಕೆ ಬೇಕಾ ಪೆಪ್ಪರ್ ಪೌಡರನ್ನು ನೀವು ಮೇಲ್ಗಡೆ ಹಾಕ್ಕೊಂಡು ತಿನ್ನಿ, ಆದರೆ ಸಪ್ರೇಟ್ ಖಾರ ಅಂತ ಮಾಡೋದು ಬೇಡ. ಹೆಸರು ಕಾಳಿನ ಕಿಚಡಿ ಈಗ ತಯಾರಾಗಿದೆ. ಹೆಸರು ಕಾಳು ಸ್ವಲ್ಪ ಸ್ವಲ್ಪನೇ ಇದೆ, ತುಂಬನೂ ಇಲ್ಲ. ಸೊ ಒಂದಕ್ಕೆ ಡಬಲ್ ಹಾಕಿರೋದ್ರಿಂದ, ಯಾಕಂದರೆ ನಾನು ಈಗಾಗಲೇ ಹೇಳ್ದಾಗೆ ಅತಿ ಹೆಚ್ಚು ಪ್ರೋಟೀನ್ ತಿಂದಷ್ಟು ಶೀತಪಿತ್ತ ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ ಇದ್ದರೆ ಸಾಕಾಗುತ್ತೆ.